Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಐ ಲವ್ you ಭಾಗ 4. ಅನಂತ್, ಇನ್ನು ಎಷ್ಟು ದಿನ ಅಂತ ನಮ್ಮಿಂದ ವಿಷಯ ಮುಚ್ಚಿಡಬೇಕು ಅಂತ ಇದೆಯಾ ಎಂದ ಅನ್ವಿತ್ ಮಾತಿಗೆ, ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದೀಯಾ ಅನ್ವಿ ಎಂದು ಪ್ರಶ್ನಿಸಿದ್ದ. ಅನೀಶ್ ವಿಷಯ. ಒಂದು ತಿಂಗಳು ನೀನು ಹೇಳದೆ ಕೇಳದೆ ನಾಪತ್ತೆಯಾಗಿದ್ದೆಯಲ್ಲ, ಆ ವಿಷಯ ಎಂದಾಗ ಗೊಂದಲದಲ್ಲಿ ಅವರೆಡೆಗೆ ತಿರುಗಿದ್ದಳು ಅಂಜು. ಆದರೆ ಅನಂತ್ ಹೊರತುಪಡಿಸಿ ಯಾರೂ ಆಕೆಯನ್ನು ಗಮನಿಸಿ ಇರಲಿಲ್ಲ. ಸರಿ, ಹೇಳ್ತೀನಿ, ಅದನ್ನು ನಿಮ್ಮಿಂದ ಮುಚ್ಚಿಟ್ಟು ನನಗೆ ಏನೂ ಆಗ್ಬೇಕಾಗಿಲ್ಲ ಎಂದವನು ಹೇಳಿದ್ದು ಮೂವರಿಗಾದರೂ ಎದ್ದು ಹೆಜ್ಜೆ ಹಾಕಿದ್ದು ಅಂಜುಳೆಡೆಗೆ. ಅಂಜು, ನನಗೆ ಗೊತ್ತು ಈಗ ನಿನ್ನಲ್ಲಿ ಬಹಳ ಪ್ರಶ್ನೆ ಇದೆ. ಮದುವೆಯ ನಿಶ್ಚಯ ಆಗುವಾಗ ಖುಷಿಯಾಗೇ ಇದ್ದ ಅನೀಶ್ ಮದುವೆಯ ದಿನ ಯಾಕೆ ಬರದೇ ಹೋದ ಅಂತ ಅಲ್ವಾ? ಹೌದು, ಈಗ ನೀನು ಕೇಳಿದ್ದು ನಿಜ. ಅವನು ಬರದೇ ಇರೋದಕ್ಕೆ ಕಾರಣ ನಾನೇ ಎಂದವನನ್ನು ಅಚ್ಚರಿಯಿಂದ ದಿಟ್ಟಿಸಿದ್ದಳು. ನಿನಗೆ ನನ್ನ ಮೇಲೆ ನಂಬಿಕೆ ಅನ್ನೋದು ಇದ್ದರೆ ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳ್ತೀಯಾ ಎಂದವನ ಕಂಗಳಲ್ಲಿ ಬೇಡಿಕೆ ಇದ್ದದ್ದನ್ನು ಗಮನಿಸದೇ ಇರಲಿಲ್ಲ ಅವಳು. ಈಗ ನನಗೆ ನನ್ನ ಮೇಲಿನದಕ್ಕಿಂತ ಹೆಚ್ಚಿನ ನಂಬಿಕೆ ನಿನ್ನ ಮೇಲಿದೆ ಎಂದು ಕಿರುಚಬೇಕೆನಿಸಿತ್ತವಳಿಗೆ. ಆದರೆ ಗಂಟಲು ಸಹಕರಿಸಲಿಲ್ಲ. ಸುಮ್ಮನೆ ತಲೆ ಬಗ್ಗಿಸಿ ಹೂ ಎಂಬಂತೆ ತಲೆ ಆಡಿಸಿದ್ದಳು. ಅವಳ ಪ್ರತಿಕ್ರಿಯೆಗೆ ಮೆಲುನಕ್ಕವನು ಅವಳನ್ನು ಕರೆದುಕೊಂಡು ಬಂದು ಸೋಫಾದ ಮೇಲೆ ಕೂರಿಸಿಕೊಂಡವನು ತಾನೂ ಅವಳ ಪಕ್ಕದಲ್ಲೇ ಆಸೀನನಾದವನು ಕಣ್ಣು ಮುಚ್ಚಿ ಎಲ್ಲ ಘಟನೆಯನ್ನು ಒಮ್ಮೆ ನೆನಪಿಸಿಕೊಂಡು ಕಣ್ತೆರೆದಿದ್ದನು. ಎಲ್ಲರ ಗಮನ ತನ್ನೆಡೆಗೆ ಇರುವುದು ಅವನ ಅರಿವಿಗೆ ಬಂದಿತ್ತು. ಅದಕ್ಕೆ ಅವರೆಡೆ ತಿರುಗಿ ಅಂದಿನ ದಿನವನ್ನು ವಿವರಿಸತೊಡಗಿದ. ಅಂಜು ಅನೀಶ್ ಅನ್ನೋ ಹಾಡುಗಾರನ್ನ ಮೆಚ್ಚಿ ಪ್ರೀತಿಸುತ್ತಾ ಇದ್ದಾಳೆ ಅನ್ನೋದು ಅನಂತ್ನ ಅರಿವಿಗೆ ಬರುತ್ತಿದ್ದಂತೆ ಮೊದಲು ಬೇಸರಿಸಿಕೊಂಡಿದ್ದ. ತಾನು ಮೆಚ್ಚಿ ಆರಾಧಿಸುತ್ತಿರುವ ಹೆಣ್ಣಿನ ಮನದಲ್ಲಿ ಇನ್ನೊಬ್ಬ ಇರುವುದನ್ನು ಯಾವ ಪ್ರೇಮಿಯಾದರೂ ಹೇಗೆ ತಾನೇ ಸಹಿಸಿಯಾನು? ಇದಕ್ಕೆ ಅನಂತೇನೂ ಹೊರತಾಗಿರಲಿಲ್ಲ. ತನ್ನ ಹೋದನ್ನು ತಕ್ಷಣವೇ ಮೊಟಕುಗೊಳಿಸಿ ಊರಿಗೆ ಬರುವ ಯೋಚನೆ ಬಂದಿತ್ತಾದರೂ ತನ್ನ ಅಪ್ಪ ಅಮ್ಮನ ಆಸೆಗೆ ನೀರು ಎರಚಲು ಯಾಕೋ ಮನಸ್ಸೊಪ್ಪದೆ ಸುಮ್ಮನಾಗಿದ್ದ. ಆದರೆ ಅವಳ ಮನಸೂರೆಗೊಳಿಸಿರುವ ಜಾದುಗಾರನನ್ನು ನೋಡಲೇಬೇಕೆಂದು ಅವನ ಹುಚ್ಚು ಮನಸ್ಸು ಬಯಸಿತ್ತು. ಅದಕ್ಕೆ ಗೆಳೆಯರ ಬಳಿ ಅವನ ಭಾವಚಿತ್ರ ಕಳಿಸುವಂತೆ ಕೇಳಿಕೊಂಡಿದ್ದ. ಅವರು ಹಾಗೆ ಮಾಡಿದ್ದರು ಕೂಡ. ತನ್ನ ಮೊಬೈಲಿಗೆ ಬಂದು ಬಿದ್ದ ಚಿತ್ರವನ್ನು ತೆರೆದು ನೋಡಿದವನಿಗೆ ಕಣ್ಣು ತುಂಬಿತ್ತು. ಅಂಜು ಅನೀಶ್ ಕೈ ಕೈ ಹಿಡಿದು ಪ್ರಪಂಚದ ಅರಿವೇ ಇಲ್ಲದೆ ಒಬ್ಬರ ಕಣ್ಣಲ್ಲಿ ಇನ್ನೊಬ್ಬರು ಮುಳುಗಿ ಹೆಜ್ಜೆ ಹಾಕುತ್ತಿರುವ ಚಿತ್ರವದು. ಅದನ್ನು ಅವರ ಅರಿವಿಗೆ ಬಾರದಂತೆ ಕ್ಲಿಕ್ಕಿಸಿ ಅವನಿಗೆ ಕಳಿಸಿದ್ದ ಅನ್ವಿತ್. ಅದನ್ನು ಕಂಡ ಅನಂತ್ ಮನ ಭಾರವಾಗಿತ್ತು. ಆದರೆ ಅವಳ ಮೊಗದಲ್ಲಿದ್ದ ಖುಷಿ ತನ್ನನ್ನೇ ಮರೆಯುವಂತೆ ಮಾಡಿತ್ತು.
ಅವಳು ಯಾರ ಜೊತೆ ಇದ್ದರೇನೋ, ಅವಳು ಖುಷಿಯಾಗಿರೋದು ಅಷ್ಟೇ ನನಗೆ ಮುಖ್ಯ ಎಂದುಕೊಂಡವನು ನಿಟ್ಟುಸಿರು ಬಿಟ್ಟಿದ್ದ. ಆದರೆ ಅನೀಶ್ನನ್ನು ತೀಕ್ಷ್ಣವಾಗಿ ಗಮನಿಸಿದವನಿಗೆ ಅವನನ್ನು ಎಲ್ಲೋ ನೋಡಿದಂತೆ ಅನಿಸಿತ್ತು. ಆದರೆ ಎಲ್ಲಿ ಎನ್ನುವುದು ನೆನಪಾಗದಾಗ ಯಾರನ್ನೋ ನೋಡಿ ಅವನೆಂದುಕೊಂಡಿರುವೆ ಎಂದು ಭಾವಿಸಿ ಸುಮ್ಮನಾದ. ಆದರೆ 2 ತಿಂಗಳ ನಂತರ ಅನೀಶನ್ನು ತನ್ನ ಗೆಳತಿಯೊಂದಿಗೆ ಕಂಡವನ ತಲೆ ಗಿರ್ರೆಂದಿತ್ತು. ಆಗಲೇ ನೆನಪಾಗಿತ್ತು ಅವನ ಗೆಳತಿಯ ಮಾತು. ನನ್ನ ಬಾಯ್ ಫ್ರೆಂಡ್ ಏಡಿ ಅಂತ, ಅವನು ಸಿಂಗರ್, ಎಲ್ಲರಂತಲ್ಲ, ತುಂಬ ಡೀಸೆಂಟ್. ನನ್ನ ಬಗ್ಗೆ ನೀನೇನು ಟೆನ್ಷನ್ ತಗೋಬೇಡ, ನಾನವನ ಜೊತೆ ಖುಷಿಯಾಗಿ ಇರುತ್ತೀನಿ. ಅಂದರೆ ನ್ಯಾನ್ಸಿ ಹೇಳಿದ ಏಡಿನೇ ಅನೀಶ್ನ? ನೋ ನೋ ಎಂದುಕೊಂಡವನು ಅಂದು ಅನ್ವಿತ್ ಕಳಿಸಿದ್ದ ಪಿಕ್ಕನ್ನು ದಿಟ್ಟಿಸಿದ್ದವನಿಗೆ ಆಘಾತವಾಗಿತ್ತು. ಯಾಕೆಂದರೆ ಅಂಜುಳ ಅನೀನೇ ಅವನ ಗೆಳತಿ ನ್ಯಾನ್ಸಿಳ ಏಡಿ. ನ್ಯಾನ್ಸಿ ಅವನಿಗೆ ಕ್ಯಾಲಿಫೋರ್ನಿಯಾದಲ್ಲಿ ಮೊದಲು ಪರಿಚಿತಳಾದವಳು. ಅದೇ ದೇಶದ ನಾಗರಿಕಳಾದರೂ ಅವಳಿಗೆ ಅನಂತ್ನ ಒಳ್ಳೆಯ ಮನಸ್ಸು ಸೆಳೆದಿತ್ತು. ಅವನ ಮುಂದೆ ಸ್ನೇಹದ ಹಸ್ತ ಚಾಚಿದ್ದವಳು ಅವನ ಒಳ್ಳೆಯ ಸ್ನೇಹಿತೆಯಾಗಿದ್ದಳು. ನ್ಯಾನ್ಸಿ ಅವನಾಡುವ ತನಗೆ ಪರಿಚಿತವಿಲ್ಲದ ಭಾಷೆಯನ್ನು ಕೇಳಿ ಮೆಚ್ಚಿಕೊಂಡು ಅವನಿಗೆ ಒತ್ತಾಯ ಮಾಡಿ ಕನ್ನಡ ಭಾಷೆಯನ್ನು ಕೇವಲ ಒಂದೇ ವರ್ಷದಲ್ಲಿ ಕಲಿತು ಈಗ ಕನ್ನಡವನ್ನು ಸರಾಗವಾಗಿ ಮಾತನಾಡುತ್ತಿದ್ದಳು. ಅವನ ಒಳ್ಳೆಯ ಸ್ನೇಹಿತೆಯಾದವಳು ತನ್ನ ಎಲ್ಲ ಮನದ ಭಾವನೆಗಳನ್ನು ಅನಂತ್ನ ಬಳಿ ಹಂಚಿಕೊಳ್ಳುತ್ತಿದ್ದಳು. ಹಾಗೆಯೇ ತಾನು ಪ್ರೀತಿಯ ಪಾಶದಲ್ಲಿ ಬಿದ್ದಿರುವುದನ್ನು ಕೂಡ ತಿಳಿಸಿದ್ದಳು. ಅದನ್ನು ಕೇಳಿ ಅನಂತ್ನಿಗೆ ಖುಷಿಯಾಗಿತ್ತು. ಆದರೂ ಎಲ್ಲಿ ತನ್ನ ಗೆಳತಿ ಮೋಸ ಹೋಗುವಳು ಎಂಬ ಭಯಕ್ಕೆ ಹುಡುಗನ ಬಗ್ಗೆ ವಿಚಾರಿಸಿದ್ದ. ಆಗ ಅವನಿಗೆ ಫೋಟೋಸ್ಗಳೆಲ್ಲ ಇಷ್ಟವಾಗಲ್ಲ, ಅದಕ್ಕೆ ಜೊತೆಗೆ ಕ್ಲಿಕ್ಕಿಸಿಕೊಂಡಿಲ್ಲ. ಆದರೆ ಎಲ್ಲರಂತಲ್ಲ, ಒಳ್ಳೆಯವನು ಎಂದವಳ ಕಣ್ಣಲ್ಲಿದ್ದ ಹೊಳಪು ಅವನನ್ನು ನಂಬಿಸಿತ್ತು. ಆದರೆ ಈಗ ಅದನ್ನು ನೆನಪಿಸಿಕೊಂಡವನಿಗೆ ಗೊಂದಲವಾಗಿತ್ತು. ಅಂಜುಳನ್ನ ಪ್ರೀತಿಸುತ್ತಿರುವಾತ ಇಲ್ಲಿ ನ್ಯಾನ್ಸಿಳ ಜೊತೆ ಅಂದರೆ ಇವನು ಎಂದುಕೊಂಡವನ ಮುಷ್ಟಿ ಬಿಗಿಯಾಗಿತ್ತು. ಕೋಪದಲ್ಲಿ ಅವರನ್ನು ಸಮೀಪಿಸಿದವನಿಗೆ ಅವರ ಮಾತು ಬೆಚ್ಚಿ ಬೀಳಿಸಿತ್ತು. Anish, please listen to me. ನಾನೀಗ ತಾಯಿ ಆಗ್ತಾ ಇದ್ದೀನಿ. I am conceive. Please ನನ್ನ ಈ ಥರ ಬಿಟ್ಟೋಗಿ ನನಗೆ ಮೋಸ ಮಾಡಬೇಡ ಎಂದು ಅನೀಶ್ನ ಬಿಗಿದಪ್ಪಿದವಳನ್ನು ದೂರಕ್ಕೆ ತಳ್ಳಿದವನು, ಸೊ what, ಹೊಟ್ಟೆಲಿರೋ ಪಿಂಡನ ಕಿತ್ತೆಸೆದರೆ ನಾನು ಜೊತೆ ಇರ್ತೀನಿ. ಲೈಫ್ ಇರೋದು ಎಂಜಾಯ್ ಮಾಡೋಕ್ಕೆ, ಅದನ್ನು ಈ ಪಿಂಡ ಹೊತ್ಕೊಂಡು ವೇಸ್ಟ್ ಮಾಡಬೇಡ ಎನ್ನುತ್ತಾ ಅವಳ ಮೊಗದ ಮೇಲೆ ನೋಟಿನ ಕಂತೆ ಎಸೆದು, ಅದನ್ನು ಕ್ಲೀನ್ ಮಾಡಿಕೊಂಡು ಬೇಕಾದರೆ ನನ್ನ ಲೈಫಿಗೆ ಬಾ, you are always welcome, this is not new for me ಎಂದವನು ಸೊಕ್ಕಿನಲ್ಲಿ ಹೊರನಡೆದಿದ್ದರೆ ಅವನ ಮಾತನ್ನು ಅರಗಿಸಿಕೊಳ್ಳಲಾಗದೆ ಪ್ರಜ್ಞಾಹೀನಳಾಗಿ ನೆಲಕ್ಕುರುಳಿದ್ದಳು ನ್ಯಾನ್ಸಿ. ತನ್ನ ಗೆಳತಿಗೆ ಅವಮಾನಿಸಿದವನನ್ನು ಕೊಲ್ಲುವಷ್ಟು ಕೋಪ ಬಂದಿತ್ತು ಅನಂತ್ಗೆ. ಆದರೆ ತನ್ನ ಗೆಳತಿಯ ಪರಿಸ್ಥಿತಿಯನ್ನು ಕಂಡು ಅವಳ ಬಳಿ ಧಾವಿಸಿದ್ದ.
ಅವಳನ್ನು ಎಷ್ಟೇ ಎಚ್ಚರಿಸಿದರೂ ಎಚ್ಚರವಾಗದಾಗ ಎತ್ತಿಕೊಂಡು ಆಸ್ಪತ್ರೆಗೆ ಧಾವಿಸಿದ್ದನು. ಅವಳಿಗಾದ ಆಘಾತಕ್ಕೆ ಅವಳ ಮಗುವಿನ ಉಸಿರಾಗಲೇ ನಿಂತಿತ್ತು. ಅದನ್ನು ಡಾಕ್ಟರಿಂದ ಕೇಳಿದ್ದ ಅನಂತ್ನಿಗೆ ಮಾತೆ ಮರೆತಂತಾಗಿತ್ತು. ಪ್ರಜ್ಞಾಹೀನಳಾಗಿ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದ ಗೆಳತಿಯನ್ನು ಕಂಡವನ ಕಣ್ಣ ಮುಂದೆ ಅಂಜೂಳೆ ಬಂದಿದ್ದಳು. ಇಂದು ತನ್ನ ಗೆಳತಿ ಇರುವ ಪರಿಸ್ಥಿತಿಯಲ್ಲಿ ಮುಂದೊಂದು ದಿನ ಅಂಜು ಇರುತ್ತಾಳೆ ಎಂದುಕೊಂಡವನಿಗೆ ತಲೆ ಗಿರ್ರೆಂದಿತ್ತು. ಹೇಗಾದರೂ ಮಾಡಿ ಅನೀಶ್ ನಿಜರೂಪ ಬಯಲಿಗೆ ತಂದು ಅಂಜುಳನ್ನು ತಡೆಯಬೇಕು ಎಂದುಕೊಂಡವನಿಗೆ ಮೊದಲು ಗೆಳತಿ ಗುಣಮುಖಳಾಗಬೇಕಿತ್ತು. ಪ್ರಜ್ಞೆ ಬಂದವಳ ಮುಂದೆ ಹೋದವನಿಗೆ ಜೀವ ಹಿಂಡಿದಂತಾಗಿತ್ತು. ಇಹದ ಪರಿವೇ ಇಲ್ಲದಂತೆ ಆಸ್ಪತ್ರೆಯ ಬಿಳಿ ಗೋಡೆಯ ಮೇಲೆ ದೃಷ್ಟಿ ನೆಟ್ಟವಳನ್ನು ಕಂಡವನು ಅವಳ ಪಕ್ಕ ಕುಳಿತು ಅವಳ ಹಣೆ ನೆವರಿಸುತ್ತಾ ಮೆಲುವಾಗಿ ನ್ಯಾನ್ಸಿ ಅಂದಿದ್ದ. ಅವನೆಡೆಗೆ ತಿರುಗದೆ, ಯಾಕೆ ಎಲ್ಲರೂ ನಿನ್ನ ಥರ ಒಳ್ಳೆಯವರಾಗಿ ಇರಲ್ಲ ಅನಂತ್? ನಿನ್ನ ಮದುವೆಯಾಗೋಳು ತುಂಬ ಲಕ್ಕಿ ಅಲ್ವಾ ಎಂದು ಅವನೆಡೆಗೆ ತಿರುಗಿದವಳ ಕಣ್ಣಲ್ಲಿ ಸತ್ವವೇ ಇರಲಿಲ್ಲ. ನ್ಯಾನ್ಸಿ, ಯಾಕೆ ಏನೇನೋ ಮಾತಾಡ್ತಾ ಇದೀಯಾ? ಸುಮ್ಮನೆ ಮಾತಾಡಿ ಸುಸ್ತು ಮಾಡ್ಕೋಬೇಡ, ನೀನು ರೆಸ್ಟ್ ಮಾಡು ಎಂದು ಹೇಳಲು ಮುಂದಾದವನ ಕೈ ಹಿಡಿದವಳು, ಅವನಿಂದ ಇನ್ನಷ್ಟು ಹೆಣ್ಣು ಮಕ್ಕಳು ಬಲಿಯಾಗದಂತೆ ತಡೆ ಅನಂತ್, ಪ್ಲೀಸ್, ಹಾಗೆ ನಿನ್ನ ಓದನ್ನು ಕೂಡ ಮರಿಬೇಡ ಎಂದವಳ ನೋಟವೇ ಅರ್ಥವಾಗಲಿಲ್ಲ ಅವನಿಗೆ. ಯಾಕೆ ನೀನು ಏನೇನೋ ಮಾತಾಡ್ತಾ ಇದೀಯಾ? ಸುಮ್ಮನೆ ರೆಸ್ಟ್ ಮಾಡು ಎಂದು ಗದರಿದವನ ಮಾತಿಗೆ ಬಾಯಾರಿಕೆ ಎಂದಿದ್ದಳು. ಅಯ್ಯೋ, ನಾನೊಬ್ಬ ಈಗಲೇ ಹೋಗಿ ನಿನ್ನ ಫೇವರೆಟ್ ಜ್ಯೂಸ್ ತರ್ತೀನಿ ಎಂದು ಹೊರನಡೆದವನು ನಿಮಿಷಗಳಲ್ಲಿ ಹಿಂದಿರುಗಿದ್ದ. ಹೋಗುವಾಗ ಆರಾಮವಾಗಿದ್ದ ಗೆಳತಿ ಈಗ ಉಸಿರಾಡಲು ಪರದಾಡುತ್ತಿರುವುದನ್ನು ಕಂಡು ನ್ಯಾನ್ಸಿ ಎಂದು ಕಿರುಚುತ್ತಾ ಅವಳ ಬಳಿ ಬಂದಿದ್ದ. ಅವಳ ಕೈ ಕೊಯ್ದು ರಕ್ತ ಒಸರುತ್ತಿತ್ತು. ಅವನು ಅತ್ತ ಹೋಗುತ್ತಿದ್ದಂತೆ ಅಲ್ಲೇ ಇಟ್ಟಿದ್ದ ಸರ್ಜಿಕಲ್ ನೈಫಿಂದ ಕೈನರವನ್ನು ಕೊಯ್ದುಕೊಂಡಿದ್ದಳು. ಅದನ್ನು ಬಿಗಿಯಾಗಿ ಹಿಡಿದವನು ಡಾಕ್ಟರನ್ನು ಕೂಗಿದ್ದ. ಡಾಕ್ಟರ್ ಅಲ್ಲಿಗೆ ಬಂದು ಅನಂತ್ನ ಬಳಿ ಹೊರಹೋಗು ಎಂದರು. ಅವನನ್ನು ಹೊರಹೋಗದಂತೆ ಬಿಗಿಯಾಗಿ ಹಿಡಿದವಳು, ಅನಂತ್, ನಾನು ಹೊರಟೆ. ನಾನಿದ್ದರೆ ನನ್ನ ಅವನ ನಡುವೆ ನಡೆದಿರುವ ಖಾಸಗಿ ಕ್ಷಣಗಳ ವಿಡಿಯೋ ನಾಳೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇರುತ್ತೆ. ಅದರಿಂದ ನನ್ನ ತಂದೆ ತಾಯಿ ತಲೆ ತಗ್ಗಿಸುವಂತೆ ಆಗುತ್ತೆ. ಅದು ನನಗೆ ಇಷ್ಟ ಇಲ್ಲ. ಅವನಿಗೆ ಶಿಕ್ಷಿಸು. ಏನು ಹೇಳ್ತಾ ಇದೀಯ ನ್ಯಾನ್ಸಿ ಎಂದು ದವಡೆಗಚ್ಚಿ ನುಡಿದವನು, ಈಗ ಸಾವಿನ ಮಾತು ಯಾಕಾಡ್ತಿದೀಯಾ? ಏನೂ ಆಗಲ್ಲ, ನಿನ್ ಜೊತೆ ನಾನಿದ್ದೀನಿ. ಆದರೆ ಅವನ ಮಾತು ಕೇಳಿಸಿಯೇ ಇಲ್ಲವೆಂಬಂತೆ, ನಿನ್ನವಳನ್ನು ಎಷ್ಟು ಕಷ್ಟ ಆದರೂ ನಿನ್ನವಳಾಗಿಸಿಕೋ. ಅವಳು ಮೊದಲು ಒಪ್ಪದಿದ್ದರೆ ನಂತರ ನಿನ್ನ ಗುಣಕ್ಕೆ ಖಂಡಿತ ಸೋಲುತ್ತಾಳೆ ಎಂದವಳ ಮಾತು ಕೇಳಿ ಕಣ್ಣರಳಿಸಿದ್ದ.
ಎಂದೂ ತನ್ನ ಪ್ರೇಮವನ್ನು ಹೇಳಿಕೊಳ್ಳದವನ ಮನದ ಅರಿವು ಅವಳಿಗೆ ಹೇಗೆ ಅನ್ನೋ ಗೊಂದಲ. ಅವನ ನೋಟಕ್ಕೆ ನಕ್ಕವಳು, ನನಗೆ ನನ್ನ ಅನಂತ್ ಬಗ್ಗೆ ಚೆನ್ನಾಗಿ ಗೊತ್ತು, ನೀನು ತುಂಬ ಒಳ್ಳೆಯವನು, ನನಗೆ ನನ್ನ ಬೇಬಿಗೆ ನ್ಯಾಯ ಕೊಡಿಸ್ತೀಯಾ ಅಂತ ಚೆನ್ನಾಗಿ ಗೊತ್ತು ಎಂದವಳ ಉಸಿರು ಮೇಲೆ ಹೋಗಿತ್ತು. ನ್ಯಾನ್ಸಿ, ನೀನು ರೆಸ್ಟ್ ಮಾಡು, ಆಮೇಲೆ ಮಾತಾಡುವ ಎಂದವನಿಗೆ ಗೆಳತಿಯ ಪರಿಸ್ಥಿತಿ ಕಂಡು ಭಯವಾಗಿತ್ತು. ನೋ ಅನಂತ್, ನಾನು ನನ್ನ ಬೇಬಿ ಜೊತೆ ಹೋಗ್ತಾ ಇದ್ದೀನಿ, ನನ್ನ ಮಾತುಗಳನ್ನು ಮರೆಯಬೇಡ, ಹಾಗೆ ನನ್ನ ಪೇರೆಂಟ್ಸ್ನ ಸಮಾಧಾನ ಮಾಡು. ಅವರು ನನ್ನಿಂದ ರಿಗ್ರೆಟ್ ಆಗೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ರಿಸಲ್ಟಿಂದ ಡಿಪ್ರೆಸ್ ಆಗಿ ಸೂಸೈಡ್ ಮಾಡಿಕೊಂಡೆ ಅಂತ ಹೇಳು ಎಂದವಳ ಮಾತು ನಿಂತಿತ್ತು. ನ್ಯಾನ್ಸಿ, ಮಾತಾಡು ಎಂದು ಅವಳನ್ನು ಎಚ್ಚರಿಸತೊಡಗಿದೆ. ಆದರೆ ಅತ್ತ ಕಡೆಯಿಂದ ಉತ್ತರ ಶೂನ್ಯ. ಅವಳನ್ನು ಟ್ರೀಟ್ ಮಾಡುತ್ತಿದ್ದ ಡಾಕ್ಟರ್ ಸಾರಿ ಎಂದು ಹೊರನಡೆದಿದ್ದರು. ಅವನ ಕಂಗಳಿಂದ ಕಂಬನಿ ಅನಾಯಾಸವಾಗಿ ಜಾರಿತ್ತು. ತೊಡೆಯುವ ಸಾಹಸಕ್ಕೆ ಅವನು ಹೋಗಲಿಲ್ಲ. ನ್ಯಾನ್ಸಿ ಹೇಳಿದಂತೆ ಅವಳ ಪೋಷಕರ ಎದುರು ಸತ್ಯಾಂಶ ಮುಚ್ಚಿಟ್ಟು ಅವರನ್ನು ಸಮಾಧಾನಿಸಿ ಅವಳ ಕೊನೆಯ ಕಾರ್ಯದಲ್ಲಿ ಪಾಲ್ಗೊಂಡು ತನ್ನ ರೂಮ್ ತಲುಪಿದವನು ಬಾತ್ರೂಮ್ ಸೇರಿದ್ದ. ಶವರ್ ಆನ್ ಮಾಡಿ ಅದರ ಕೆಳಗೆ ನಿಂತವನ ಕಣ್ಣು ಬೆಂಕಿಯನ್ನು ಹೊಗಳುತ್ತಿತ್ತು. ಆ ಕ್ಷಣ ಅನೀಶ್ ಅವನ ಎದುರುಗೊಳ್ಳಲು ಇದ್ದಿದ್ದರೆ ಅವನು ಮತ್ತೆ ಸೂರ್ಯನನ್ನು ನೋಡುವ ಭಾಗ್ಯವನ್ನು ಕಳೆದುಕೊಳ್ಳುತ್ತಿದ್ದನೇನೋ. ಆದರೆ ಅವನ ಸಾವಿನ ಸಮಯ ಅದಾಗಿರಲಿಲ್ಲ ಅನಿಸುತ್ತೆ, ಅದಕ್ಕೆ ಬದುಕುಳಿದಿದ್ದ. ಪರೀಕ್ಷಾ ಸಮಯ ಹತ್ತಿರ ಬಂದಿದ್ದರಿಂದ ತನ್ನ ಎಲ್ಲ ಗಮನ ಪರೀಕ್ಷೆಗೆ ಕೇಂದ್ರೀಕರಿಸಿದವನು ಸದ್ಯಕ್ಕೆ ತನ್ನ ಗೆಳತಿಯ ನೆನಪಿನಿಂದ ಹೊರಬರಬೇಕಾಗಿತ್ತು. ಸದಾ ಒಂಟಿಯಾಗಿರುತ್ತಿದ್ದವನು ಯಾರ ಜೊತೆಯೂ ಬೆರೆಯಲು ಇಚ್ಛಿಸುತ್ತಿರಲಿಲ್ಲ. ಪರೀಕ್ಷೆ ಮುಗಿಯುತ್ತಿದ್ದಂತೆ ಭಾರತಕ್ಕೆ ಹಾರಿದವನು ಆಗಲೇ ತನ್ನ ಗುರಿಯನ್ನು ನಿಶ್ಚಯಿಸಿಕೊಂಡಿದ್ದ. ದೃಢನಿಶ್ಚಯದೊಂದಿಗೆ ಭಾರತಕ್ಕೆ ಬಂದಿಳಿದ ಅನಂತ್ ಈಗಾಗಲೇ ತನಗೆ ಪರಿಚಿತರಾಗಿದ್ದ ಅಂಜುಳ ತಂದೆ ಜಗಪತಿರನ್ನು ಭೇಟಿ ಮಾಡಿದ್ದ. ಅವರ ಬಳಿ ನೇರವಾಗಿ ಅನೀಶ್ ಹಿನ್ನೆಲೆ ಪ್ರಶ್ನಿಸಿದ್ದ ಕೂಡ. ಅವರು ಅವನನ್ನು ಗೊಂದಲದಲ್ಲಿ ಕಂಡಾಗ ಗೆಳತಿಯ ಆಯ್ಕೆಯ ಬಗ್ಗೆ ತಿಳಿಯಲು ಎಂದು ಅರ್ಧ ಸತ್ಯ ನುಡಿದಾಗ ತಮಗೆ ಅರಿವಿರುವ ಅನೀಶ್ ಹಿನ್ನೆಲೆಯನ್ನು ತಿಳಿಸಲು ಮುಂದಾಗಿದ್ದರು ಜಗಪತಿ. ಅನೀಶ್ ತಂದೆ ಶ್ರೀನಾಥ್ ಹೆಗಡೆ ಜಗಪತಿಯರಿಗೆ ಹಳೆಯ ಪರಿಚಯ. ಅವರ ಬಗ್ಗೆ ಅಷ್ಟೊಂದು ತಿಳಿಯದಿದ್ದರೂ ಕಷ್ಟಪಟ್ಟು ಮೇಲೆ ಬಂದಿರುವುದು. ಯಾವುದೇ ಹಿನ್ನೆಲೆಯನ್ನು ಹೊಂದದೆ ತನ್ನ ಚಾಣಾಕ್ಷತನದಿಂದ ಹೆಗ್ಡೆ ವೆಂಚರ್ಸ್ ಎನ್ನುವ ಬೃಹತ್ ಕೋಟೆಯನ್ನು ಸ್ಥಾಪಿಸಿರುವುದಾಗಿ ತಿಳಿಸಿದರು. ಅವರ ಮಾತು ಕೇಳಿದ ಅನಂತ್ನಿಗೆ ಮಗನಿಗಿಂತ ಅಪ್ಪನ ಮೇಲೆಯೇ ಅನುಮಾನ ಮೂಡಿತ್ತು. ಆದರೆ ಅದನ್ನು ಜಗಪತಿರ ಮುಂದೆ ತೋರ್ಪಡಿಸದೆ ಅಲ್ಲಿಂದ ಹೊರಟು ಬಂದವನಿಗೆ ಅನೀಶ್ ಎನ್ನುವುದು ಒಂದು ಮಹಾಜಾಲ ಎನ್ನುವುದರ ಸೂಚನೆ ಸಿಕ್ಕಿತ್ತು. ಅದಕ್ಕಾಗಿ ತನ್ನ ಟಾರ್ಗೆಟ್ ಅನ್ನು ಅನೀಶ್ ಎಡೆಯಿಂದ ಹೆಗಡೆ ವೆಂಚರ್ಸಿಗೆ ವರ್ಗಾಯಿಸಿದ. ಆ ಕಂಪನಿಯ ಬಗ್ಗೆ ಪ್ರತಿಯೊಂದು ದಾಖಲೆಯನ್ನು ಹೊರಗಿನಿಂದ ಕಲೆ ಹಾಕುವುದು ಕಷ್ಟವೆಂದು ಅರಿವಾದಾಗ ಆ ಕಂಪನಿಯ ಮಂಗಳೂರಿನ ಬ್ರಾಂಚಿಗೆ ಎಂಪ್ಲಾಯಿಯಾಗಿ ಸೇರಿ ಅಲ್ಲಿನ ಪ್ರತಿಯೊಂದು ಆಗುಹೋಗಿನತ್ತ ಗಮನವಿಟ್ಟ.
ಇದು ತನ್ನೊಬ್ಬನಿಂದ ಸಾಧ್ಯವಿಲ್ಲ ಎಂದು ಅವನಿಗೆ ತಿಳಿಯುತ್ತಲೇ ತನ್ನ ಗೆಳೆಯರನ್ನು ಈ ಯೋಜನೆಗೆ ಸೇರಿಸಿಕೊಂಡಿದ್ದ. ಅವರಿಗೆ ಅನೀಶ್ ಬಗೆಗೆ ಅನುಮಾನ ಇರುವುದಾಗಿ ಅಷ್ಟೇ ತಿಳಿಸಿದ್ದ. ಅವರು ಅವನ ಮೇಲಿನ ನಂಬಿಕೆಯಿಂದ ಹೆಚ್ಚೇನೂ ಕೆದಕದೆ ಅವನ ಸಹಾಯಕ್ಕೆ ನಿಂತಿದ್ದರು. ಹೆಗಡೆಸವರು ಗೌರ್ನಮೆಂಟ್ ಜೊತೆ ಒಪ್ಪಂದ ಮಾಡಿಕೊಂಡಿದ್ದರು. ತಮ್ಮ ಕಂಪನಿಯಿಂದಲೇ ಯುದ್ಧ ಸಾಮಗ್ರಿಗಳನ್ನು ಗೌರ್ನಮೆಂಟಿನ ವಿವಿಧ ಕ್ಷೇತ್ರಗಳಿಗೆ ಅಂದರೆ ಸೈನ್ಯ, ಆರಕ್ಷಕ ಪಡೆ, ಇತರೆ ಕ್ಷೇತ್ರಗಳಿಗೆ ಸರಬರಾಜು ಮಾಡುತ್ತೇವೆ ಎಂದು. ಮೊದಮೊದಲು ಎಲ್ಲವೂ ಸರಿಯಾಗೇ ಇತ್ತು. ಆದರೆ ಇತ್ತೀಚಿನ ದಿನಗಳ ಆಗು ಹೋಗುಗಳನ್ನು ಗಮನಿಸಿದ ಅನಂತ್ನಿಗೆ ಯಾಕೋ ಏನೂ ಸರಿಯಿಲ್ಲ ಎನಿಸಿತ್ತು. ಗೌರ್ನಮೆಂಟಿಗೆ ಅಗತ್ಯವಿಲ್ಲದ ಕೆಲವು ಮಾರಣಾಂತಿಕ ಯುದ್ಧ ಸಾಮಗ್ರಿಗಳು ರಾತ್ರಿಯ ಸಮಯದಲ್ಲಿ ಯಾವುದೋ ಗುಪ್ತ ಸ್ಥಳಕ್ಕೆ ಸರಬರಾಜಾಗುತ್ತಿರುವುದು ಅವನ ಗಮನಕ್ಕೆ ಬಂದಿತ್ತು. ಅದು ಕೂಡ ರಾತ್ರಿಯ ಸಮಯದಲ್ಲಿ ಉಡುಪಿಯ ಮಣಿಪಾಲದಲ್ಲಿ ಕಂಪನಿಯ ಲಾರಿಗಳು ನಿಂತಿರುವುದನ್ನು ಗಮನಿಸಿದ್ದವನು ತನ್ನ ಕಾರ್ಯವನ್ನು ಮಣಿಪಾಲದಿಂದಲೇ ಆರಂಭಿಸಬೇಕೆಂದು ನಿರ್ಧರಿಸಿದ್ದ. ಅದಕ್ಕಾಗಿಯೇ ಮೊದಲು ಅವರ ಗಮನವನ್ನು ಬೇರೆಡೆಗೆ ಸೆಳೆಯಲು ಕಂಪನಿಯ ವೆಬ್ಸೈಟ್ ಹ್ಯಾಕ್ ಮಾಡಿ ಕಂಪನಿಯ ಬಗ್ಗೆ ಇಲ್ಲಸಲ್ಲದ ವಿಚಾರಗಳನ್ನು ಹರಿಬಿಡುವುದರ ಜೊತೆಗೆ ಕಂಪನಿ ಕೇವಲ ಶ್ರೀನಾಥ್ ಮಾಲೀಕತ್ವದಲ್ಲಿಲ್ಲ, ಅವರ ಜೊತೆ ಅವರ ಗುಪ್ತ ಪಾರ್ಟ್ನರ್ ಒಬ್ಬರು ಇದ್ದಾರೆ ಎಂದು ತಿಳಿಸಿದ್ದ. ಇದು ಅವನಿಗೆ ಮೂಡಿದ್ದ ಅನುಮಾನವಾಗಿತ್ತು. ಅಷ್ಟೇ ಅಲ್ಲದೆ ಮೀಡಿಯಾಕ್ಕೆ ಅನೀಶ್ ಹುಡುಗಿಯರ ಜೊತೆಗೆ ಇರುವ ತಾನು ಸಂಗ್ರಹಿಸಿರುವ ಕೆಲವು ಚಿತ್ರಗಳನ್ನು ಹುಡುಗಿಯರ ಮುಖವನ್ನು ತಿರುಚಿ ಮೀಡಿಯಾಕ್ಕೆ ಪೋಸ್ಟ್ ಮಾಡಿದ್ದ. ತನ್ನ ಈ ನಡೆಯಿಂದ ಕಂಪನಿಯ ಶೇರ್ ಹೋಲ್ಡರ್ಸ್ಗಳು ಶೇರ್ ವಾಪಸ್ ಪಡೆಯಲು ಮುಂದಾಗುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಅವರ ಗಮನವೆಲ್ಲ ಅತ್ತ ಹೊರಳುತ್ತದೆ. ಆಗ ತನ್ನ ಕಾರ್ಯ ಸಾಧಿಸಿಕೊಳ್ಳಬಹುದು ಎಂದುಕೊಂಡವನು ಅದರಂತೆಯೇ ಗೆಳೆಯರೊಂದಿಗೆ ಉಡುಪಿ ತಲುಪಿ ಅಲ್ಲಿಂದ ರಾತ್ರೋರಾತ್ರಿ ಮಣಿಪಾಲ ತಲುಪಿದ್ದ. ಒಂದು ವಾರ ಮಣಿಪಾಲದ ಆಸುಪಾಸಿನಲ್ಲೇ ಇದ್ದು ಪ್ರತಿಯೊಂದನ್ನು ಗಮನಿಸುತ್ತಿದ್ದವನಿಗೆ ಹೇಳುವಂತಹ ಯಾವ ಸಾಕ್ಷಿಯೂ ಸಿಕ್ಕಿರಲಿಲ್ಲ. ಆದರೆ ಅಂದು ರಾತ್ರಿ ಸುಮಾರು 2ರ ಆಸುಪಾಸಿಗೆ ಶ್ರೀನಾಥರ ಕಾರು ನಿರ್ಜನ ಪ್ರದೇಶದಲ್ಲಿ ನಿಂತಿರುವುದನ್ನು ಕಂಡು ಅದನ್ನು ಸಮೀಪಿಸಿದವನಿಗೆ ಟೆಂಟೊಂದು ಕಂಡಿತ್ತು. ಅದರ ಬಳಿ ನಡೆದವನಿಗೆ ಶ್ರೀನಾಥ್ ಅವರ ಜೊತೆಗೆ ಮತ್ತೊಬ್ಬರ ಧ್ವನಿ ಕೂಡ ಕೇಳಿಸಿತ್ತು. ಆದರೆ ಮುಸುಕುದಾರಿಯಾದ ವ್ಯಕ್ತಿಯ ಪರಿಚಯ ಸಿಕ್ಕಿರಲಿಲ್ಲ. ಆದರೆ ಶ್ರೀನಾಥರ ಜೋರು ಜೋರು ಮಾತು ಅವನ ಕಿವಿ ನೆಟ್ಟಗಾಗುವಂತೆ ಮಾಡಿತ್ತು. ಯಾನ್ ದಾದಾ ಮಲ್ವಾನಿ, ಎನ್ನನೇ ಸಾವಿರ ತೊಂದರೆ ಇಪ್ಪುನುಗ. ನಾನೇನ್ ಮಾಡ್ಲಿ, ನನ್ನದೇ 108 ತೊಂದರೆ ಇರುವಾಗ ಎಂದನ ಶ್ರೀನಾಥನ ಮಾತಿಗೆ ಕನ್ನಡ ಎಂದಿದ್ದ ಮುಸುಕುದಾರಿ. ಯಾಕೆ ಎಂದು ಗೊಂದಲದಲ್ಲಿ ನುಡಿದವನ ಗಮನ ಅವನ ಕೈಯಲ್ಲಿದ್ದ ಮೊಬೈಲಿನತ್ತ ಹೊರಳಿತ್ತು. ರೆಕಾರ್ಡ್ ಮಾಡುತ್ತಾ ಇದೆಯಾ? ಅನುಮಾನದಿಂದ ಪ್ರಶ್ನಿಸಿದ್ದ. ಅತ್ತ ಕಡೆಯಿಂದ ಏನುತ್ತರ ಬಂತೋ ಹೊರಗಿದ್ದವನ ಅರಿವಿಗೆ ಬರಲಿಲ್ಲ. ಆದರೆ ಶ್ರೀನಾಥ್ ಯಾಕೋ ರೆಕಾರ್ಡ್ ಮಾಡ್ತಾ ಇದೀಯಾ ಎಂಬ ಚೀರುವಿಕೆ ಉತ್ತರ ತಿಳಿಸಿತ್ತು. ನಿನ್ನ ಭೇಟಿ ಮಾಡಿದ ಪ್ರೂಫಿಗೆ ಅಂದಿದ್ದ. ಸರಿ, ನಾಳೆ ಎಷ್ಟು ಗಂಟೆಗೆ ಹೊರಡ್ತೀಯಾ? ಮಂಗಳೂರ ಬಂದರಲ್ವಾ?
ನನಗೇನು ಹುಚ್ಚ ಮಂಗಳೂರಿನ ಬಂದರಿಗೆ ಹೋಗೋಕೆ? ಗೋವಾದ ಪೋರ್ಟಿಗೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೇಗೆ ಹೋಗ್ತೀಯಾ? ನಿನ್ನ ಕಂಪನಿ ಲಾರಿಯಲ್ಲಿ. ಅದಕ್ಕಿಂತ ಸುರಕ್ಷಿತ ವಾಹನ ಬೇರೇನಿದೆ? ಅಷ್ಟರಲ್ಲಿ ನಮಗೆ ಬೇಕಾಗಿರೋದು ತಯಾರಾಗಿರಬೇಕು ಎಂದವನ ಮಾತಿಗೆ ಸರಿ ಎಂದು ಶ್ರೀನಾಥ್ ಹೊರನಡೆದರೆ ಟೆಂಟಿನ ಲೈಟ್ ಆರಿತ್ತು. ಮತ್ತೇನೂ ಕಾಣಲಿಲ್ಲ ಅನಂತ್ನಿಗೆ. ಆದರೆ ಅವರ ಮಾತನ್ನಾಲಿಸಿದ ಅನಂತ್ ತನಗೆ ಪರಿಚಯ ಇರುವ ದಕ್ಷಿಣ ಕನ್ನಡದ ಎಸ್ಪಿಗೆ ಕರೆ ಮಾಡಿ ತನಗಿರುವ ಅನುಮಾನ ತಿಳಿಸಿದ್ದ. ಅವನ ಮಾತನ್ನಾಲಿಸಿದವರು ತಾವು ಹುಡುಕುತ್ತಿರುವವರೇ ಇರಬಹುದಾ ಎಂಬ ಅನುಮಾನದಿಂದ 2 ಗಂಟೆಯಲ್ಲೇ ಮಣಿಪಾಲ ತಲುಪಿದ್ದರು. ಅನಂತ್, ನಿನಗೆ ವಿಷಯ ಹೇಗೆ ಗೊತ್ತಾಗಿದ್ದು? ಕೇಳಿದ್ದ SP Vishwanath. ಅದು ಸರ್ ಎಂದವನು ಅವನ ಮೇಲಿರುವ ನಂಬಿಕೆಯಿಂದ ತಾನು ಕಲೆ ಹಾಕಿದ್ದ ದಾಖಲೆಗಳನ್ನು ಅವನ ಕೈಗೆ ಹಸ್ತಾಂತರಿಸಿದ್ದ. ಅದನ್ನೆಲ್ಲ ತೀಕ್ಷ್ಣವಾಗಿ ಗಮನಿಸಿದ ವಿಶ್ವನಾಥ್, ನಾನು ಅಂದುಕೊಂಡದ್ದು ನಿಜ. ಅಂದರೆ ಹೆಗ್ಡೆ ವೆಂಚರ್ಸ್ ಭೂಗತ ಪತಾಕೆ ಕಾಸಿದ್ಗೂ ಸಂಬಂಧವಿದೆ. ಅಂದರೆ ನೀವು ಹೇಳ್ತಾ ಇರೋದು 10 ವರ್ಷದ ಹಿಂದೆ ದೇಶದ ವಿವಿಧೆಡೆ ಬಾಂಬ್ ಸ್ಫೋಟ ಮಾಡಿಸಿದ್ನಲ್ಲ ಕಾಸಿದ್ ಸುಲ್ತಾನ್, ಅವನ ಬಗ್ಗೆನಾ? ಗಾಬರಿಯಿಂದ ಪ್ರಶ್ನಿಸಿದ್ದ. ಅದಕ್ಕೆ ಸುಮ್ಮನೆ ತಲೆಯಾಡಿಸಿದ್ದ ವಿಶ್ವನಾಥ್, ನನಗೆ ಮೊದಲೇ ಅನುಮಾನ ಇತ್ತು. ನಮ್ಮ ದೇಶದ ಸೆಕ್ಯೂರಿಟಿ ಇಷ್ಟು ಬಲವಾಗಿ ಇರುವಾಗ ಅದು ಹೇಗೆ ಅಂತಹ ಅಪಾಯಕಾರಿ ಬಾಂಬ್ಗಳು ಭಾರತ ತಲುಪಿತು ಅಂತ. ಇದರಲ್ಲಿ ಖಂಡಿತ ಹೆಗ್ಡೆಸ್ ಅವರ ಕೈವಾಡವಿದೆ. ಅವರೇ ಮಾರಣಾಂತಿಕ ವಸ್ತುಗಳನ್ನು ದೇಶದ ಎಲ್ಲೆಡೆ ಹಂಚಿದ್ದಾರೆ. ಹೇಗೂ ಹೆಗ್ಡೆಸ್ ಲಾರಿಗಳನ್ನು ಯಾರೂ ತಡೆಯಲ್ಲ, ಈ ಪವರನ್ನೇ ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ. ಇದು ನನ್ನ ಅನುಮಾನ ಅಷ್ಟೇ, ನೋಡೋಣ ನಾಳೆ ಎಂದ ವಿಶ್ವನಾಥ್ ಮಾತಿಗೆ ಬೆಚ್ಚಿದ್ದ ಅನಂತ್. ಅನೀಶ್ ಜಾಡು ಬಿಡಿಸಲು ಬಂದವನು ಅವನ ತಂದೆಯ ಜಾಡು ಬಿಡಿಸಲು ಸಜ್ಜಾಗಿದ್ದ. ಮರುದಿನ ಕತ್ತಲು ಆವರಿಸುತ್ತಿದ್ದಂತೆ ಅನಂತ್ ಮತ್ತೆ ವಿಶ್ವನಾಥ್ ಅಲ್ಲಿದ್ದ ವ್ಯಕ್ತಿಗಳ ಚಲನಾವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ಕೆಲವು ಭಾರತದಲ್ಲಿ ನಿರ್ಬಂಧಿಸಲ್ಪಟ್ಟ ಮಾರಣಾಂತಿಕ ವಸ್ತುಗಳನ್ನು ಲಾರಿಯಲ್ಲಿ ತುಂಬುತ್ತಿರುವುದು ಅವರ ಗಮನಕ್ಕೆ ಬಂದಿತ್ತು. ಆದರೂ ತಡೆಯುವ ಪ್ರಯತ್ನ ಮಾಡಲಿಲ್ಲ. ಎಲ್ಲ ವಸ್ತುಗಳನ್ನು ತುಂಬಿದ್ದು ಪೂರ್ಣಗೊಳ್ಳುತ್ತಿದ್ದಂತೆ ಲಾರಿ ಮುಂದೆ ಚಲಿಸಿತ್ತು. ಅನಂತ್ನಿಗೆ ಗೊಂದಲ, ನಿನ್ನೆ ತಾನು ಕಂಡ ವ್ಯಕ್ತಿ ಯಾಕೆ ಗಾಡಿ ಏರಲಿಲ್ಲವೆಂದು. ಅದನ್ನೇ ವಿಶ್ವನಾಥ್ ಬಳಿ ಕೇಳಿದಾಗ ವಸ್ತುಗಳನ್ನು ಮುಚ್ಚಲ್ಪಟ್ಟಿದ್ದ ದೊಡ್ಡ ದೊಡ್ಡ ರಟ್ಟಿನ ಬಾಕ್ಸಿನೆಡೆಗೆ ಬೊಟ್ಟು ಮಾಡಿದವನು, ದೇಶದ್ರೋಹಿಗಳು ಅಷ್ಟು ಸುಲಭದಲ್ಲಿ ಸಿಕ್ಕಿ ಹಾಕಿಕೊಳ್ಳುವವರಲ್ಲ. ನಾವು ಪೊಲೀಸರು ಚಾಪೆಯೊಳಗೆ ತೂರಿದರೆ ಅವರು ರಂಗೋಲಿಯೊಳಗೆ ತೂರುತ್ತಾರೆ. ಆದರೆ ಆ ಮೂರ್ಖರಿಗೆ ಗೊತ್ತಿಲ್ಲ ನಮಗೆ ಮಣ್ಣಿನ ಒಳಗೂ ತೂರೋಕೆ ಬರುತ್ತೆ ಅನ್ನೋದು. ಅವರ ಪ್ರಕಾರ ಅವರು ಹೀಗೆ ಬಾಕ್ಸಿನೊಳಗಡೆ ಅಡಗಿದರೆ ಯಾರಿಗೂ ಅವರ ಬಗ್ಗೆ ತಿಳಿಯಲ್ಲ ಅಂತ. ಸರಿ ಬಾ ಎಂದವನ ಮಾತಿಗೆ ಗಾಡಿಯಲ್ಲಿ ಕುಳಿತ. ಇಬ್ಬರು ಅವರಿಗೆ ಅನುಮಾನ ಬಾರದಿರಲಿ ಎಂದು ದಾರಿ ಬದಲಿಸಿ ಬದಲಿಸಿ ಹಿಂಬಾಲಿಸುತ್ತಿದ್ದರು. ರಾತ್ರಿ 3ರ ಸುಮಾರಿಗೆ ಕರ್ನಾಟಕದ ಬಾರ್ಡರ್ ದಾಟಿದ್ದರು. ಆದರೆ ಚೆಕ್ ಮಾಡದೆ ಲಾರಿಯನ್ನು ಮುಂದೆ ಬಿಟ್ಟದ್ದು ವಿಪರ್ಯಾಸವೆನಿಸಿತ್ತು ಅನಂತ್ಗೆ. ಲಾರಿ ಗೋವಾದ ಮರಗೋನ ಪೋರ್ಟ್ ತಲುಪುತ್ತಿದ್ದಂತೆ ಹಲವಾರು ಆಗುಂತಕರು ಕಂಡಿದ್ದರು. ಇದೆಲ್ಲವನ್ನೂ ದೂರದಿಂದಲೇ ಗಮನಿಸಿದ ವಿಶ್ವ ತಾನು ಮೊದಲೇ ತಿಳಿಸಿದಂತೆ ಗೋವಾ ಪೊಲೀಸರು ಅಲ್ಲಿಗೆ ಬಂದಿರುವುದನ್ನು ಗಮನಿಸಿದ್ದ. ಅಷ್ಟೊತ್ತು ಇವರಂತೆ ಬೇಟೆಗೆ ಕಾದು ಕುಳಿತಿದ್ದ ಪೊಲೀಸರು ಲಾರಿಯನ್ನು ಕಾಣುತ್ತಿದ್ದಂತೆ ದಾಳಿ ಮಾಡಿದ್ದರು. ಲಾರಿಯನ್ನು ಸೀಸ್ ಮಾಡಿ ಅದರಲ್ಲಿ ಅಡಗಿದ್ದ ವ್ಯಕ್ತಿಯನ್ನು, ಡ್ರೈವರನ್ನು ಹಾಗೂ ಹೊರಗಿದ್ದ 20 ಜನ ಆಗುಂತರನ್ನು ಅರೆಸ್ಟ್ ಮಾಡಿದರು. ಆ ಆಗುಂತಕ ಬೇರ್ಯಾರೂ ಅಲ್ಲದೆ ಕಾಸಿದ್ನ ಬಲಗೈ ಬಂಟ ಪಾಷ ಎನ್ನುವುದು ಅರಿವಿಗೆ ಬರುತ್ತಲೇ ಇದರಲ್ಲಿ ಕಾಸಿದ್ನ ಕೈವಾಡ ಇರುವುದು ಖಾತ್ರಿಯಾಗಿತ್ತು. ಇತ್ತ ತಾನು ಕಟ್ಟಿದ್ದ ಕೋಟೆ ನೆಲಕ್ಕಪ್ಪಳಿಸುವ ಸೂಚನೆ ಶ್ರೀನಾಥ್ಗೆ ಸಿಕ್ಕಿತ್ತು. ಮೊದಲೇ ಅನಂತ್ ಮಾಡಿದ್ದ ಅವಾಂತರದಿಂದ ಬಹಳ ಮಂದಿಯ ನಂಬಿಕೆ ಕಳೆದುಕೊಂಡಿದ್ದ ಶ್ರೀನಾಥ್ ಇಂದು ಭುವಿಗಿಳಿದಿದ್ದ. ಕೆಸರಲ್ಲಿ ಬಿದ್ದರೂ ಮೀಸೆ ಮಣ್ಣಾಗದು ಎಂಬವರ ಸಾಲಿಗೆ ಸೇರಿದ್ದ ಶ್ರೀನಾಥ್ ತನ್ನ ಸಾಮ್ರಾಜ್ಯವನ್ನು ಮರುಸ್ಥಾಪಿಸಲು ಪರದಾಡುತ್ತಿದ್ದ. ಆದರೆ ಈ ಬಾರಿ ಜಾಗೃತಗೊಂಡ ಕಾಸಿದ್ ಕಂಪನಿಯಲ್ಲಿರುವ ತನ್ನ ಪಾಲುದಾರಿಕೆಯನ್ನು ಹಿಂಪಡೆಯಲು ನಿರ್ಧರಿಸಿದ್ದ. ಇದು ಶ್ರೀನಾಥ್ ಹೆಗಡೆಗೆ ಮಹಾ ಸೋಲಾಗಿ ಪರಿಣಮಿಸಿತ್ತು. ಶ್ರೀನಾಥ್ ಮತ್ತು ಹನೀಶ್ನನ್ನು ಪೊಲೀಸರು ಹೇಗೆ ಹಿಡಿದರು? ಅವರು ಮಾಡಿದ ತಪ್ಪು ಹೇಗೆ ತಿಳಿಯಿತು? ಇದೆಲ್ಲವನ್ನೂ ತಿಳಿದ ಮೇಲೆ ಅಂಜು ಮುಂದೆ ಏನು ಮಾಡುತ್ತಾಳೆ? ಅನಂತ್ ಮತ್ತು ಅಂಜು ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.